ನಿಮ್ಮ ಜನತಾ ಧ್ವನಿ ನಡೆ ಹಳ್ಳಿಯ ಕಡೆ ಭಾಗ 2 ಪ್ರಾರಂಭಿಸೋಣ. ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಹಳ್ಳ, ಕೊಳ್ಳ, ಕೆರೆ, ಕಾಲುವೆ, ಹೊಂಡಗಳ ಹೂಳು ಎತ್ತುವ ಮತ್ತು ಅಭಿವೃದ್ಧಿಗೆ ಎಷ್ಟು ಹಣ ಖರ್ಚು ಮಾಡಿದ್ದಾರೆ, ಅಲ್ಲಿ ಎಷ್ಟು ಕೆಲಸ ಮಾಡಿದ್ದಾರೆ ಎಂಬ ಮಾಹಿತಿ ತಿಳಿದುಕೊಳ್ಳಿ. ಇಳಕಲ್ ತಾಲೂಕಿನ ಗೂಡೂರು ಎಸ್ಸಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಮಾರೆಮ್ಮನ ಕೊಳ್ಳದ ಕೆರೆ ಸಮಗ್ರ ಕೆರೆ ಹೂಳೆತ್ತುವ ಹೆಸರಿನಲ್ಲಿ 15,73,206 ರೂಪಾಯಿ ವೆಚ್ಚ ತೋರಿಸಿದ್ದಾರೆ. ಅದರಲ್ಲಿ 15,69,102 ರೂಪಾಯಿ ಪಾವತಿಸಿದ್ದಾರೆ. ಇನ್ನು ಉಳಿದ 4,104 ರೂಪಾಯಿ ಬಾಕಿ ಉಳಿಸಿದ್ದಾರೆ. ಇದೇ ನೋಡಿ ಮಾರಮ್ಮನ ಕೊಳ್ಳದ ಕೆರೆ ಎಷ್ಟು ಅಭಿವೃದ್ಧಿ ಆಗಿದೆ ನೀವೇ ನೋಡಿ. ಇದಕ್ಕೆ ಸಮಗ್ರ ಅಭಿವೃದ್ಧಿ ಅನ್ನಬಹುದು ಅನ್ನಿಸುತ್ತದೆಯಾ? ಈ ಕೆರೆಗೆ ಹೋಗಲು ಕಾಲು ದಾರಿನೇ ಇಲ್ಲ. ಮತ್ತೊಂದು ವಿಶೇಷವಾಗಿ ಹೇಳಬೇಕೆಂದ್ರೆ ಈ ಕೆರೆಯ ಒಡ್ಡು ಒಡೆದು ಹಲವಾರು ವರ್ಷಗಳಾಗಿವೆ ಎಂದು ಅಲ್ಲಿರುವ ರೈತರು ಹೇಳುತ್ತಾರೆ. ಇಲ್ಲಿನ ಸಮಗ್ರ ಕೆರೆ ಹೂಳೆತ್ತುವ ಕೆಲಸ ನೋಡಲು ಎರಡು ಕಣ್ಣು ಸಾಲದು. ಮುರುಡಿ ರಸ್ತೆಯಿಂದ ಮಾರಮ್ಮನ ಕೊಳ್ಳದ ಕೆರೆಗೆ ಹೋಗುವ ರಸ್ತೆ ಸುಧಾರಣೆ ಹೆಸರಲ್ಲಿ 1,75,000 ರೂಪಾಯಿಗೂ ಹೆಚ್ಚು ಹಣ ವೆಚ್ಚ ಮಾಡಿದ್ದಾರೆ. ಆ ರಸ್ತೆ ಇಲ್ಲಿದೆ ನೋಡಿ. ಇದೇ ಪಂಚಾಯಿತಿಯಲ್ಲಿ ಬರುವ ಗೊಂದಿ ಕೆರೆ ಸಮಗ್ರ ಹೂಳೆತ್ತುವ ಹೆಸರಿನಲ್ಲಿ 13,76,000 ರೂಪಾಯಿ ವೆಚ್ಚ ಮಾಡಿದ್ದಾರೆ. ಅಲ್ಲದೆ ಇದೇ ಕೆರೆಗೆ ಮತ್ತೆ ಸಮಗ್ರ ಹೂಳೆತ್ತುವ ಹೆಸರಲ್ಲಿ 14 ಲಕ್ಷ ರೂಪಾಯಿ 30,000 ವೆಚ್ಚ ತೋರಿಸಿದ್ದಾರೆ. ಇಲ್ಲಿನ ಸಮಗ್ರ ಕೆರೆ ಹೂಳೆತ್ತುವ ಕೆಲಸ ನೋಡಲು ಎರಡು ಕಣ್ಣು ಸಾಲದು. ಗೂಡೂರು ಎಸ್ಐ ಗ್ರಾಮದ ಅರಶಿಬುಡ್ಡೆ ಕೆರೆ ಸಮಗ್ರ ಕೆರೆ ಹೂಳೆತ್ತುವ ಕೆಲಸಕ್ಕೆ ಈ 9 ತಿಂಗಳಲ್ಲಿ ಒಟ್ಟು 52,53,000 ರೂಪಾಯಿ ವೆಚ್ಚ ಮಾಡಿದ್ದಾರೆ. ಇವರು ವೆಚ್ಚ ಮಾಡಿದ್ದು ನೋಡಿದರೆ ಒಂದು ಹೊಸ ಕೆರೆನೇ ನಿರ್ಮಾಣ ಮಾಡಬಹುದಿತ್ತು ಅನಿಸುತ್ತೆ.
ಇವನ್ನೆಲ್ಲ ನೋಡಿದ ನಮಗೆ ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹಲವಾರು ಕೆರೆಗಳು, ಹಳ್ಳಗಳನ್ನ ನೋಡಲು ಸಾಧ್ಯವಾಗಲಿಲ್ಲ. ಏನೇ ಆಗಲಿ, ಸರ್ಕಾರದ ದುಡ್ಡು ಅಂದ್ರೆ ಯಾರು ಹೇಳುವವರು ಇಲ್ಲ, ಕೇಳುವವರು ಇಲ್ಲ ಅನಿಸುತ್ತೆ. ಮತ್ತೆ ಸಿಗೋಣ ಮತ್ತೊಂದು ಗ್ರಾಮ ಪಂಚಾಯಿತಿಯ ಮಾಹಿತಿಯೊಂದಿಗೆ. ನಮಸ್ಕಾರ.